ಬೆಂಗಳೂರಿನ ರಾಯಲ್ ಕಂಫರ್ಟ್ ಸಭಾಭವನದಲ್ಲಿ ಇತ್ತೀಚೆಗೆ ಅಖಿಲ ಭಾರತ ರಾಜ್ಯ ಸರ್ಕಾರಿ ಡಿ ಗ್ರೂಪ್ ನೌಕರರ ಸಭೆ ನಡೆದಿದ್ದು, ಮುಂದಿನ ಸೆಪ್ಟೆಂಬರ್ 28ನೇ ತಾರೀಕಿನಂದು ಬೆಂಗಳೂರಲ್ಲಿ ಸಮ್ಮೇಳನವನ್ನು ನಡೆಸಲು ನಿರ್ಧರಿಸಲಾಯಿತು. ಉಪಾಧ್ಯಕ್ಷ ಬಿಎಂ ನಟರಾಜ್ ನೇತೃತ್ವದಲ್ಲಿ ಅಖಿಲ ಭಾರತ ರಾಜ್ಯ ಸರ್ಕಾರಿ ಡಿ ಗ್ರೂಪ್ ನೌಕರರ ಒಕ್ಕೂಟದ ಅದ್ದೂರಿ ಸಮ್ಮೇಳನಕ್ಕೆ ಸರ್ವ ಸಿದ್ಧತೆ ನಡೆಸಲಾಗ್ತಿದೆ. ಸಂಘದ ನಿರ್ದೇಶಕರು, ಜಿಲ್ಲಾ ಅಧ್ಯಕ್ಷರು, ಕಾರ್ಯದರ್ಶಿಗಳು ಹಾಗೂ ತಾಲೂಕು ಅಧ್ಯಕ್ಷರು, ಕಾರ್ಯದರ್ಶಿಗಳ ಜೊತೆ ನಡೆದ ಸಭೆಯಲ್ಲಿ ಉಪಾಧ್ಯಕ್ಷರನ್ನಾಗಿ ನಾಗೇಂದ್ರ ಎಚ್ಎಸ್ ಅವರನ್ನ ನೇಮಿಸಲಾಯಿತು. ಹಲವು ದಿನಮಾನಗಳಿಂದ ಒಕ್ಕೂಟವು ಸಾಮಾಜಿಕ ಪ್ರಗತಿ, ಸರ್ಕಾರಿ ನೌಕರರ ಅಭಿವೃದ್ಧಿಗೆ ಹೋರಾಟ ಮಾಡಿ ಬದಲಾವಣೆ ಮಾಡಿದೆ. ಒಕ್ಕೂಟದ ಪರಿಶ್ರಮದಿಂದ ಅನೇಕ ಸಮಾಜಮುಖಿ ಕಾರ್ಯಕ್ರಮ ಬೆಳಕು ಕಂಡಿವೆ. ರಾಜ್ಯದ ಜನಮನ ಗೆದ್ದಿರುವಂತಹ ಇಂತಹ ಒಕ್ಕೂಟದ ಯಾವುದೇ ಕಾರ್ಯಕ್ರಮಗಳು ಮತ್ತು ಚಟುವಟಿಕೆಗಳನ್ನು ನಡೆಸುವ ಮುನ್ನ ಒಕ್ಕೂಟದ ಅಧ್ಯಕ್ಷರಾದ ಕೆಜಿ ಗಣೇಶನ್ ಹಾಗೂ ಉಪಾಧ್ಯಕ್ಷರಾದ ಬಿಎಂ ನಟರಾಜ್ ಅವರ ಗಮನಕ್ಕೆ ತರಬೇಕೆಂದು ಸಭೆಯಲ್ಲಿ ತೀರ್ಮಾನಿಸಲಾಯಿತು.